ನಮಸ್ಕಾರ ರೀ ಜವಾರಿ ಮಂದಿ, ಟಾಪ್ 5 ಐದು ವಾರ್ತೆಗಳಿಗೆ ಸ್ವಾಗತ ಸುಸ್ವಾಗತ. ಮೊದಲನೇ ವಾರ್ತೆ ನೋಡ್ರಿ, ನಮ್ಮ RCB team ಎಲ್ಲರೂ ಚೆನ್ನೈಗೆ ಹೋಗಿ ಸೇರ ಚಂಪಾಕ್ ಸ್ಟೇಡಿಯಂದಾಗ ಇಡ್ಲಿ ದೋಸೆ ಸಾಂಬಾರ್ ಚಟ್ನಿ ಚಟ್ನಿ ಅಂತ ಮಾಡಿದ್ರಿ. 28ನೇ ತಾರೀಕು ಪೂರ್ತಿ ಟೀಮ್ ಎಲ್ಲ ಹೋಗಿ ಚೆನ್ನೈಗೆ ಹೋಗ್ಯದ್ರಿ. ಇನ್ನೇನು ಪ್ರಾಕ್ಟೀಸ್ ಸೆಷನ್ ಚಾಲೂ ಆಗ್ಯದ ಅನ್ನೋ ಚಾಲೂ ಮಾಡ್ತಾರೆ ಇವತ್ತಿನ. ಯಾಕಂದ್ರೆ ಹೆವಿ ಗ್ಯಾಪ್ ಅದ ರೀ. 28ನೇ ತಾರೀಕು ಅದ, ಇನ್ನು 4-5 ದಿವಸ ಅದ ರೀ. ಹಂಗಾಗಿ ಪ್ರಾಕ್ಟೀಸ್ ಸೆಷನ್ ಮಾಡ್ತಾರೆ. ಯಾಕಂದ್ರೆ ಸ್ಪಿನ್ನಿಂಗ್ ಚಾಂಪಿಂಗ್ ಸ್ಪಿನ್ನಿಂಗ್ ಇದು ಅದ ರೀ, ಇದು ಗ್ರೌಂಡ್. ಹಂಗಾಗಿ ನೋಡ್ತಾರೆ, ಆಡಿಸಿ ನೋಡ್ತಾರೆ ಮ್ಯಾಚಸ್ಗಳು, ಯಾರು ಬಾಲಿಂಗ್ ಚಲೋ ಮಾಡ್ತಾರೆ ಯಾರಿಲ್ಲ ಅಂತೇಳಿ. 28ನೇ ತಾರೀಕು ಅಂತೂ ಗಿಚ್ಚಿ ಕಡಲ್ಲ ಮ್ಯಾಚ್ ಅದ ರೀ. ಎಲ್ಲ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ ಅಂತ ಮಾಡಿದೆ ಎಲ್ಲರಿಗೆ. ಇನ್ನು ಸೆಕೆಂಡ್ನೇ ಅಪ್ಡೇಟಿಗೆ ಬಂದ್ಯಪ್ಪ ಅಂದ್ರೆ MS Dhoni ಹೇಳ್ಯಾರ Virat Kohli ಬಗ್ಗೆ. ಏನಪ್ಪ ಅಂತೇಳಿ, Virat Kohli ಯಾವಾಗಲೂ ತಂಡ ಗೆಲುವಿಗೆ ನಿರೀಕ್ಷೆ ಪಡ್ತಾರಂತಾರೆ. ಅಂದ್ರೆ ಯಾವಾಗಲೂ ನಾವು ತಂಡ ಗೆಲ್ಲಿಸ್ಬೇಕು ಗೆಲ್ಲಿಸ್ಬೇಕು ಅಂತೇಳಿ ನಿರೀಕ್ಷೆ ಪಡ್ತಾರಂತಾರೆ. 50 ರನ್ನ 60 ರನ್ ಅವ್ರಿಗೆ ಮ್ಯಾಟ್ರೇ ಆಗಲ್ಲ. ಯಾಕಪ್ಪ ಅವ್ರಿಗೆ ಅಷ್ಟು ಸಂತೋಷವಾಗಿರಲ್ಲ ಹತ್ರ. 50-60 ರನ್ ಅಂತ ಅವ್ರಿಗೆ ಮಿನಿಮಮ್ ಅಂದ್ರು ಮ್ಯಾಚ್ ಗೆಲ್ಲಿಸ್ಬೇಕು, ನಮ್ಮ ಮ್ಯಾಚಿಗೆ ಹೆವಿ ಇಂಪಾರ್ಟೆಂಟ್ ಕೊಡಬೇಕು, ಮ್ಯಾಚ್ ಗೆಲ್ಲಿಸ್ಬೇಕು ಅಂತ MS Dhoni ಹೇಳ್ಯಾರಿಗೆ. ಏಟರ್ಗಳು ಒಂದು ಸ್ವಲ್ಪ ಪುರೇತಿರುತ್ತ, ಅಡ್ಜಸ್ಟ್ ಮಾಡ್ಕೊರಿ. ನಮ್ಮ RCB ಫ್ಯಾನ್ಸ್ಗಳು ಹೇಳ್ತೀನಿ ಬರ್ನಲ್ ತಂದು ಕೊಡ್ತಾರೆ. ಆದ್ರೆ ಇನ್ನು ಮೂರನೇ ವಾರ್ತೆಗೆ ಬಂದ್ಯಪ್ಪ ಅಂದ್ರೆ ಇರ್ಫಾನ್ ಪಠಾಣ್ ಹೇಳ್ಯಾರ. ಇರ್ಫಾನ್ ಪಠಾಣ್ ಏನಪ್ಪಾ ಅಂತೇಳಿ, RCB ನನ್ನ ಟಾಪ್ 4ನಾಗ ಅದತ್ರಿ. ಯಾಕಪ್ಪ ಅಂದ್ರೆ ಈ ಸಲ ಫಸ್ಟ್ ಮ್ಯಾಚ್ ಅಂತೂ ಬೆಂಕಿ ಆಡಿದ್ರು. Captaincy number 1, bowling number 1, fielding, batting, ಇನ್ನೇನು ಬೇಕು ಹೇಳ್ರಿ ನಿಮ್ಗೆ, ಎಲ್ಲ ಟಾಪ್ನಾಗ ಅದಾರೆ. 18ನೇ ಸೀಸನ್ ವರೆಗೂ ನೋಡಿದ್ರೆ ಇದು 18ನೇ ಸೀಸನ್ ಚಲ್ತಿರಿ. 18ನೇ ಸೀಸನ್ ವರೆಗೂ ಇದು ಟಾಪ್ 5 ಟಾಪ್ 4ನಾಗ ಅದಾರ. ಯಾಕಪ್ಪ ಅಂದ್ರೆ ಬಾಲಿಂಗ್ ಕ್ಲಿಕ್ ಆದ, ಬ್ಯಾಟಿಂಗ್ ಕ್ಲಿಕ್ ಆದ, ಫೀಲ್ಡಿಂಗ್ ಕ್ಲಿಕ್ ಆದ, ಕ್ಯಾಪ್ಟನ್ಸಿ ಮೊದಲೇಗೆ ಫಿಟ್ ಆಗ್ಯಾನ್ರಿ. ಹಂಗಾಗಿ ಇರ್ಫಾನ್ ಪಠಾಣ್ ಹೇಳ್ತಾರೆ, ನಾ ಅಂತೂ ಹೆವಿ ಕಾನ್ಫಿಡೆಂಟ್ ಇಟ್ಟೀನಿ RCB ಮೇಲೆ, ಈ ಸಲ ಕಪ್ ನಮ್ಮದು ಆದ್ರೂ ಆಗ್ಬೋದು, ಎಲ್ಲರೂ ಪ್ರಿಪ್ರೇಷನ್ ಆಗಿರ್ರಿ ಅಂತ ಹೇಳ್ರಿ. ಇನ್ನು ನಾಲ್ಕನೇ ಅಪ್ಡೇಟಿಗೆ ಬಂದೇವಪ್ಪ ಅಂದ್ರೆ ಇಶಾನ್ ಕಿಶನ್ ಹೇಳ್ಯಾನ್ರಿ. ಅವರು SRH ಪಿಕ್ ಆದಾಗ ಅಭಿಷೇಕ್ ಶರ್ಮಾಗೆ ಫೋನ್ ಮಾಡಿದ್ರತ್ತ, ನೀವು ನನ್ನ ನಿಂತು ಏನು ಬಯಸ್ತೀರ ಅಂತೇಳಿ. ಅಭಿಷೇಕ್ ಶರ್ಮಾ ಹೇಳ್ಯಾನಂತ್ರಿ, ನೋಡಪ್ಪ ನೀ ಏನು ಮಾಡ್ತಿ ಗೊತ್ತಿಲ್ಲ, ಪ್ರತಿಯೊಂದು ಬಾಲ್ ಹೊಡಿಬೇಕು, ಪ್ರತಿಯೊಂದು ಬಾಲ್ 6 4 ಹೊಡಿಬೇಕು, ನೀ ಹೆವಿ ಇಂಪ್ರೂವ್ಮೆಂಟ್ ಮಾಡಬೇಕು ನಿನ್ನ ಸ್ಕಿಲ್ ಅಲ್ಲೇ ಏನೇ ಅಲ್ಲ ಅಂತ ಹೇಳ್ಯಾನಂತ್ರಿ. ಇಶಾನ್ ಕಿಶನ್ ಹೌದಪ್ಪ ಹೌದಪ್ಪ ಮರ ಆಯ್ತು ನೀ ಅಂದೆ ಅಲ್ಲ ಅದು ತಗೋ ಅಂತೇಳಿ ಮೊನ್ನೆನೇ ನಾ ಹೊಡೆದ ಹೊಡೆದ 100 ಹೊಡೆದ್ಬಿಟ್ಟ, ಸೆಂಚುರಿ ಮಾಡಿಬಿಟ್ಟ. ಫಸ್ಟ್ ಅವ್ನು IPL ಎಷ್ಟದಾಗೆ ಫಸ್ಟ್ ಸೆಂಚುರಿ. ಯಾಕಪ್ಪ ನಮ್ಮ RCB ಕೂಡ ಒಂದ್ಸಲ 99ಗೆ ಔಟ್ ಆಗಿದ್ದಾರೆ. ನಮ್ಮ ಸ್ಪಿನ್ನರ್ ತೆಗೆದಿರೋ ಮೆಜೆಸ್ಟಿಯನ್ ಇದು ಯುಜೇಂದ್ರ ಚಹಲ್ ತೆಗೆದಿರೋ. ಇಲ್ಲಿ ಲಾಸ್ಟ್ ಐದನೇ ವಾರ್ತೆ ನೋಡ್ರಿ, ನಮ್ಮ ಹೇಜಲ್ವುಡ್ ಹೇಳ್ರಿ. ಹೇಜಲ್ವುಡ್ ಯಾಕಪ್ಪ ಇಂಜುರಿ ಆಗಿದ್ದಾರೆ ಚಾಂಪಿಯನ್ ಟ್ರೋಫಿಗೆ. 5-6 ಮಂದಿ ಆಸ್ಟ್ರೇಲಿಯಾ ಪರ ಇದ್ದಿಲ್ಲ, ಪ್ಯಾಟ್ ಕಮಿನ್ಸ್, ಹೇಜಲ್ವುಡ್, ಇನ್ನವ್ರು ಮಿಚೆಲ್ ಸ್ಟಾರ್ಕ ಮತ್ತು main main bowlers Travis Head, ಟ್ರಾವಿಸ್ ಹೆಡ್ ಇದ್ದಾರೆ. ಬಟ್ ಮೇನ್ ಮೇನ್ ಒಂದು ನಾಲ್ಕೈದು ಮಂದಿ ಪ್ಲೇಯರ್ಸ್ ಇದ್ದು ಅಂದ್ರೆ ಅವ್ರೇನು ಹೇಳ್ಯಾರಿ, ಬಕ್ಕಳು ಕಷ್ಟಪಟ್ಟು ನಾನು ಈ ಹಂತಕ್ಕೆ ಬರ್ಬೇಕಪ್ಪ ಅಂದ್ರೆ ನಾ ಹೆವಿ ಇಂಪ್ರೂವ್ಮೆಂಟ್ ಮಾಡೀನಿ, ನನಗೆ ಗೊತ್ತು ನನ್ನ ಕಷ್ಟ ಏನು ಪಟ್ಟಿನಪ್ಪ. ಯಾಕಂದ್ರೆ ಇಂಜುರಿ ಆಗಿ ಸ್ವಲ್ಪ ಹೊರಗೆ ಹೋಗಿದ್ರು, ಟೆಸ್ಟ್ ODI T20 ನಿಂತ ಸ್ವಲ್ಪ ಇಂಜುರಿ ಹೋಗಿದ್ದು. ನಾ RCBಗೆ ಎಷ್ಟು ನನ್ನ ನಿಂತ ಎಷ್ಟು ಎಫೆಕ್ಟ್ ಆಗ್ತದ ಅಷ್ಟು ಆಗ್ತೀನಿ ಅಂತ ಹೇಳ್ಯಾರ. ನೋಡಮ್ರಿ, ಈ ಸಲ ಕಪ್ ನಮ್ಮದೇ ಅಂತೇಳಿ ಹೋಪ್ ಮಾಡಮ್ರಿ. ಜೈ ಹಿಂದ್, ಜೈ ಕನ್ನಡ, ಜೈ RCB. Video ಇಷ್ಟ ಆಗ್ತದೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಮುಗಿಸ್ತೇನೆ. ಜೈ RCB, ಈ ಸಲ ಕಪ್ ನಮ್ಮದೇ.